ಸೀಟಿನ ಮೇಲೆ ಕಾಲು ಚಾಚಿ ಮಲಗಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಸಾರಿಗೆ ಸಿಬ್ಬಂದಿ ಜತೆ ವಾಗ್ವಾದಕ್ಕಿಳಿದ ಪ್ರಯಾಣಿಕನೊಬ್ಬ ಮಧ್ಯಪ್ರವೇಶಿಸಿ ಬುದ್ಧಿ ಹೇಳಲು ಬಂದ ಕಂಟ್ರೋಲರ್ ಮೇಲೆ ಹಲ್ಲೆ ನಡೆಸಿರುವ ಘಟನೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾದಲ್ಲಿ ನಡೆದಿದೆ. ಕೊಪ್ಪಳದ ಕೋರ್ಟ್ ಸಿಬ್ಬಂದಿ ಬಸವರಾಜ್ ಬಿಸೇರೊಟ್ಟಿ ಎಂಬಾತ ಹಲ್ಲೆ ಮಾಡಿರುವ ಪ್ರಯಾಣಿಕ. ಯಲಬುರ್ಗಾ ಸಾರಿಗೆ ಘಟಕದ ಕಂಟ್ರೋಲರ್ ಶಿವಪ್ಪ ದೇವರಮನಿ ಹಲ್ಲೆಗೊಳಗಾದವರು. ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಬಸವರಾಜ್ ಬಿಸೇರೊಟ್ಟಿ ಸೀಟ್ ಮೇಲೆ ಕಾಲು ಚಾಚಿ ಮಲಗಿದ್ದಕ್ಕೆ ಬಸ್ನ ಚಾಲಕ ಹಾಗೂ ನಿರ್ವಾಹಕ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಿಟ್ಟಿಗೆದ್ದ ಬಸವರಾಜ್ ಸಿಬ್ಬಂದಿ ಜತೆ ವಾಗ್ವಾದಕ್ಕಿಳಿದಿದ್ದಾರೆ. ಬುದ್ಧಿವಾದ ಹೇಳಲು ಬಂದ ಕಂಟ್ರೋಲರ್ ಮೇಲೆ ಏಕಾಏಕಿ ಹಲ್ಲೆ ನಡೆಸಿದ್ದಾರೆ. ಸದ್ಯ ಹಲ್ಲೆ ಮಾಡಿರುವ ವಿಡಿಯೋ ವೈರಲ್ ಆಗಿದೆ. ಯಲಬುರ್ಗಾದ ಠಾಣೆಯಲ್ಲಿ ಬಸವರಾಜ್ ಬಿಸೇರೊಟ್ಟಿ ವಿರುದ್ಧ ಪ್ರಕರಣ ದಾಖಲಾಗಿದೆ.
ತೊಗೊಂಡ್ರಿ ಅವನ. ತೊಗೊಂಡ್ರಿ ಅವನ. ಕಂಟ್ರೋಲರ್ ಯಾಕೆ ಬರ್ದವ? ತೊಗೊಂಡ್ರಿ ಅವನ. ತೊಗೊಂಡ್ರಿ ಅವನ. ಎಂಟು ಮಂದಿ ಅದು ನಡ್ರಿ ಅವು. ತೊಗೊಂಡ್ರಿ ಅವನ. ತೊಗೊಂಡ್ರಿ ಅವನ ಅವನ. ತೊಗೊಂಡ್ರಿ ಅವನ. ಅಯ್ಯೋ ಅಯ್ಯೋ, ಅವನು ಹಾಕ್ರಿ ಅವನ ಅವನ ಅವನ. ಮಾತಾಡ್ರಿ ಅವನ ಅವಸರ.